ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಸರ್ವರಿಗೂ ಮಕರ sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕರ sankranti ಅಂತ ಹೇಳ್ತೇವೆ, ಬೇರೆ ಯಾವುದೋ ಒಂದು sankranti ಅಂತ ಹೇಳಲ್ಲ. ಯಾಕೆ? ಇದರ ಹಿನ್ನೆಲೆ ಏನು, ವೈಶಿಷ್ಟ್ಯತೆ ಏನು, ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದರ ಮಹತ್ವ ಏನು? ಎಳ್ಳು ಬೆಲ್ಲವನ್ನು ಪರಸ್ಪರ ಒಬ್ರಿಗೊಬ್ಬರು ನೀಡಿ ಖುಷಿಯಿಂದ ಈ ಒಂದು ಹಬ್ಬವನ್ನು ಸಂಭ್ರಮಿಸ್ತೇವೆ. ಇದನ್ನು ಒಂದು ಹಬ್ಬವನ್ನಾಗಿ ಯಾಕೆ ಆಚರಿಸ್ತೇವೆ? ಹಾಗೆಯೇ ಪರಸ್ಪರ ಎಳ್ಳು ಬೆಲ್ಲ ಕೊಡುವಾಗ ಏನು ಹೇಳ್ತೇವೆ? ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡು. ಆ ಮಾತು ಯಾಕೆ ಜನಪ್ರಿಯ ಆಯಿತು? ಯಾಕೆ ಹೇಳ್ಕೊಳ್ತಾರೆ ಆ ರೀತಿ? ಇದೆಲ್ಲದಕ್ಕೂ ಒಂದು ಅರ್ಥ ಇದೆ, ಹಿನ್ನೆಲೆ ಇದೆ. ಹಾಗಾದರೆ ಈ ಮಕರ sankranti ವಿಶೇಷತೆ ಏನು? ಇದರಲ್ಲಿ ಸೂರ್ಯ ಪ್ರತಿಯೊಂದು ಜೀವಿಗೂ, ಅದು ಪಶು, ಪಕ್ಷಿ, ಪ್ರಾಣಿ ಅಥವಾ ಮನುಷ್ಯ, ಯಾವುದೇ ಜೀವಿ ಇರಲಿ, ಅದಕ್ಕೆ ಸೂರ್ಯನ ಬೆಳಕು ಅಗತ್ಯ. ಪ್ರತಿಯೊಬ್ಬ ಜೀವಿಗೂ ಒಂದು ದಿವಸ ಸೂರ್ಯ ಬಂದಿಲ್ಲ ಅಂತಂದರೆ ಎಷ್ಟೊಂದು ಏನೋ ಒಂಥರ ಮೂಡ್ ಆಫ್ ಥರ ಆಗ್ತಾ ಇದೆ ಅಂತೀವಿ. ಅಂದರೆ ಸೂರ್ಯ ಸಕಲ ಜೀವಿಗಳಿಗೂ ಹೇಗೆ ಆಧಾರನೋ ಹಾಗೆಯೇ ಸಕಲ ಗ್ರಹಗಳಿಗೂ ಸಹಿತ ಸೂರ್ಯನೇ ಆಧಾರ. ಸೂರ್ಯ ಒಂದು ನಕ್ಷತ್ರವಾಗಿದ್ದರೂ ಸಹಿತ ಗ್ರಹದ ಸ್ಥಾನಮಾನ ಕೊಡಲಾಗಿದೆ. ಸೂರ್ಯನ ಸುತ್ತ ಪ್ರತಿಯೊಂದು ಗ್ರಹಗಳು ಸುತ್ತುತ್ತಾ ಇರುತ್ತೆ. ಹೀಗೆ ಸೂರ್ಯ ಅತ್ಯಂತ ವಿಶೇಷವಾದಂತಹ ಗ್ರಹ. ಅದನ್ನು ಆತ್ಮಕಾರಕ ಅಂತ ಕೂಡ ಜನರಲ್ ಆಗಿ ಪ್ರತಿಯೊಂದು ಆ ಒಂದು ಪರ್ಸ್ನಲ್ ಆಗಿ ಹಾರೋಸ್ಕೋಪ್ ತಗೊಂಡಾಗ ಆತ್ಮಕಾರಕ ಭಿನ್ನ ಆದರೂ ಸರ್ವರಿಗೂ ಆತ್ಮಕಾರಕ ಸೂರ್ಯ. ಹೀಗೆ ಸೂರ್ಯನಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಹಾಗಾದರೆ ಸೂರ್ಯನನ್ನು ಪಿತಾ ಅಂತ ಕೂಡ ಹೇಳಲಾಗುತ್ತೆ. ಸೂರ್ಯ dakshinayana ದಿಂದ uttarayana ಕ್ಕೆ ಪಾದಾರ್ಪಣೆ ಮಾಡ್ತಾನೆ, ಅಂದರೆ ತನ್ನ ಪಥವನ್ನು ಬದಲಿಸ್ತಾನೆ. ಇದು ಮಕರ ಸಂಕ್ರಾಂತಿಯ ವಿಶೇಷತೆ. ಆದರೆ ವಿಶೇಷವಾಗಿ ಮಕರ ರಾಶಿಗೆ ಸೂರ್ಯನ ಪ್ರವೇಶ ಆಗತ್ತೆ ಮಕರ ಸಂಕ್ರಾಂತಿಯ ದಿನದಂದು. ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡೋದು, ಹಾಗಾದರೆ ಬೇರೆ ರಾಶಿಗಳಿಗೆ ಪ್ರವೇಶ ಮಾಡಿದಾಗ ಏನು ವಿಶೇಷ ಅಲ್ವಾ? ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ವಿಶೇಷತೆನಾ ಅಂದರೆ ಹೌದು. ಯಾಕೆ ಅಂತಂದರೆ ಅದು ಸೂರ್ಯನ ಮಗನ ಮನೆ ಒಂದು. ಎರಡನೇದಾಗಿ ಶನಿಗೆ ಸೂರ್ಯನಿಗೆ ಆಗಲ್ಲ. ಆದರೆ ಒಂದು ವರ್ಷದ ನಂತರ ಸೂರ್ಯ ತನ್ನ ಮಗನ ಮನೆಯನ್ನು ಪ್ರವೇಶಿಸಿದಾಗ ಅಲ್ಲಿ ಎಲ್ಲರಿಗೂ ಸಂಭ್ರಮ ಮನೆ ಮಾಡುತ್ತೆ.
ಅಲ್ಲಿ ರೈತರು ತಾವು ಬೆಳೆದಂತಹ ಬೆಳೆಗಳನ್ನು ಅಲ್ಲಿ ಸೂರ್ಯನಿಗೆ ಸಮರ್ಪಿಸ್ತಾರೆ, ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಎಳ್ಳು ಅಂತಂದರೆ ಶನಿ, ಬೆಲ್ಲ ಅಂತಂದರೆ ಸೂರ್ಯ. ಅದಕ್ಕೆ ಎಳ್ಳು ಮತ್ತು ಬೆಲ್ಲವನ್ನು ನೀಡಿ ಎಲ್ಲ ಒಂದು ಮುನಿಸನ್ನು, ಕೋಪವನ್ನು, ಪರಸ್ಪರ ಇರುವ ದ್ವೇಷವನ್ನು ಅಥವಾ ಹಿಂದೆ ನಡೆದಂತಹ ಘಟನೆಗಳನ್ನು ಮರೆಯೋದರ ಸಂಭ್ರಮವೇ ಈ ಒಂದು ಮಕರ sankranti. ಈ ಒಂದು ಸಂದರ್ಭದಲ್ಲಿ ಎಳ್ಳು ಬೆಲ್ಲ ಅದಕ್ಕೆ ಕೊಟ್ಕೊಳ್ತಾರೆ, ಒಳ್ಳೊಳ್ಳೆ ಮಾತಾಡು. ಅಂದರೆ ಈಗ ಸೂರ್ಯ ಬಂದಿದ್ದಾನೆ, ಬಂದಾಗ ನಾವು ಏನು ಮಾಡಬೇಕು? ಗೌರವದಿಂದ ಸತ್ಕಾರ ಮಾಡಬೇಕು. ಬಹಳ ದೊಡ್ಡವನು ಬಂದಿದ್ದಾನೆ ಮನೆಗೆ, ಈ ರೀತಿಯ ಒಂದು ಭಾವನೆಯಿಂದ ಅಲ್ಲಿ ಸಂಭ್ರಮ ಮನೆ ಮಾಡುತ್ತೆ. ಅದಕ್ಕೆ ಖುಷಿಯಿಂದ ಅದನ್ನು ಆಚರಣೆ ಮಾಡ್ತಾರೆ. ಅಲ್ಲಿ ಮಕರದಲ್ಲಿ ಸೂರ್ಯ ಒಂದು ತಿಂಗಳ ಇರ್ತಾನೆ, ಅದೇ ರೀತಿ ಕುಂಭದಲ್ಲಿಯೂ ಸೂರ್ಯ ಒಂದು ತಿಂಗಳ ಕಾಲ ಇರ್ತಾನೆ. ಎರಡೂ ಕೂಡ ಶನಿಯ ಮನೆ. ಆನಂತರ ಮೀನಕ್ಕೆ ಬಂದು ಯಾವಾಗ ಸೂರ್ಯ ಒಂದು ಮೇಷ ರಾಶಿಗೆ ಪ್ರವೇಶ ಮಾಡ್ತಾನೋ ಆಗ ಒಂದು ಮೇ ತಿಂಗಳು ಬಂದಿರತ್ತೆ. ಆಗ ಅತಿಯಾದ ಬಿಸಿಲಿರುತ್ತೆ. ಯಾಕೆ ಅಂತಂದರೆ ಸೂರ್ಯ ಅಗ್ನಿ ತತ್ವವಾದಂತಹ ಮೇಷವನ್ನು ಪ್ರವೇಶ ಮಾಡ್ತಾನೆ. ಮೇಷ ಅಗ್ನಿ ತತ್ವದಲ್ಲಿ ಅತ್ಯಂತ ಪ್ರಬಲವಾಗಿರುವಂತಹ ಅಗ್ನಿ ತತ್ವ ಇರುವಂತಹ ರಾಶಿ. ಅದಕ್ಕೆ ಆಗ ಒಂದು ಏನಾಗುತ್ತೆ, ಸೂರ್ಯನ ಬಿಸಿಲು ಅತಿಯಾಗಿರುತ್ತೆ. ಹೀಗೆ ಮಕರ ಸಂಕ್ರಾಂತಿಯನ್ನು ಒಂದು ಸೌಹಾರ್ದತೆಯ ಸಂಕೇತವಾಗಿ ಆಚರಣೆ ಮಾಡೋದಕ್ಕೆ ಅಷ್ಟೊಂದು ಹಿನ್ನೆಲೆ ಮಹತ್ವ ಕೂಡ ಇದೆ. ನಾವೆಲ್ಲರೂ ಸೇರಿ ಈ ಒಂದು ಹಬ್ಬವನ್ನು ಸಂಭ್ರಮದಿಂದ ಆಚರಿಸೋಣ. ಜೊತೆ ಜೊತೆಯಲ್ಲಿ ನಮ್ಮ ಒಂದು ಹಳೆಯ ನೆನಪುಗಳು ಏನಾದರೂ ದುಃಖ ಕೊಡುವಂಥದ್ದು, ಬೇಸರವಾಗುವಂಥದ್ದು ಅಥವಾ ಏನಾದರೂ ಕಹಿ ಘಟನೆಗಳಿದ್ದರೆ ಅದನ್ನು ಮರೆತು ಮುಂದಕ್ಕೆ ಸಾಗುವಂತಹ ಹಬ್ಬವನ್ನಾಗಿ ಇದನ್ನು ಆಚರಿಸೋಣ. ಯಾಕೆ ಅಂತಂದರೆ ಇದು ಒಂದು ದಿನದ ಹಬ್ಬಕ್ಕೆ ಮುಗಿಯಲ್ಲ. ಸೂರ್ಯ ಇನ್ನೂ 2 ತಿಂಗಳ ಕಾಲ ಶನಿಯ ಮನೆಯಲ್ಲೇ ಇರ್ತಾನೆ. ಹಾಗಾಗಿ ಇದು ನಿರಂತರವಾಗಿ ಹಬ್ಬಗಳು ಅನ್ನ ಸಂಭ್ರಮಿಸುವಂತಹ ಕಾಲ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಾವು ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.